ನಮಸ್ಕಾರ. ಇವತ್ತೇನು ಹೇಳಲಿಕ್ಕೆ ಹೊರಟಿದ್ದೇನೆಂದರೆ, ಸೊ ಸ್ಟಾರ್ಟಿಂಗ್ ನಾವು ವ್ಲಾಗ್ ಮಾಡುವಾಗ ನಮ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಯಾಕೆಂದರೆ ಈಗ ಫಸ್ಟಿಗೆ ಯಾವುದು ನಾವು ಕಲ್ತಿರಲ್ಲ, ಫಸ್ಟ್ ಆಫ್ ಆಲ್ ನಾವು ಯಾವುದು ಕಲ್ತಿರಲ್ಲ. ಸೊ ಕಲಿಕಿನ ಮುಂಚೆ ಏನಾಗ್ತದೆ ಅಂದರೆ ನಮಗೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಮತ್ತೆ ಫಸ್ಟ್ ಫಸ್ಟ್ ಮತ್ತೆ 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 ನಾವು ಯಾವಾಗ ಆ ವರ್ಕಲ್ಲಿ ಡೈಲಿ ನಾವು ವರ್ಕ್ ಮಾಡ್ತೇವೆ, ಆಗ ನಮ್ಗೆ ಏನಾಗ್ತದೆ, ಆ ವರ್ಕಲ್ಲಿ ಡೈಲಿ ನಮಗೆ ಕಲೀಲಿಕ್ಕೆ ಸಿಗ್ತದೆ. ಈಗ ನೋಡಿ, ಇವಾಗ ನಾನು ಒಂದು ವಿಡಿಯೋ ಹಾಕಿದೆ, ನನಗೆ ಅದರಲ್ಲಿ ವ್ಯೂಸ್ ಬರಲ್ಲ, ಬಟ್ ಅದರಲ್ಲಿ ಕಲೀಲಿಕ್ಕೆ ಸಿಗ್ತದೆ. ಯಾಕೆ ವ್ಯೂಸ್ ಬರಲಿಲ್ಲ, ಯಾಕಿಲ್ಲ ಅಂತೇಳಿ ಏನಾದರೂ ಒಂದು ಕಾನ್ಫಿಡೆಂಟ್ ಬಂದೇ ಬರುತ್ತೆ. ಮತ್ತೆ ಏನಾದರೂ ಸ್ವಲ್ಪ ಎಡಿಟಿಂಗಲ್ಲಿ ಚೇಂಜಸ್ ಮಾಡ್ತೇವೆ. ಇವಾಗ ನೋಡಿ, ಎಕ್ಸಾಂಪಲ್ ತಮ್ಲೈನ್. ಈಗ ನಮ್ಮದು ವಿಡಿಯೋ ಒಳಗಡೆ ಯಾವ ಥರ ಇದ್ರೂ ನಡೀತದೆ, ಬಟ್ ತಮ್ಲೈನ್ ಕರೆಕ್ಟಾಗಿರ್ಬೇಕು. ಯಾಕೆಂದ್ರೆ ಆ ಪೋಸ್ಟರ್ ನೋಡೇ ಜನ ನಮ್ಮನ್ನು ವಿಡಿಯೋನು ಓಪನ್ ಮಾಡ್ತಾರೆ. ಯಾಕೆಂದ್ರೆ ಓ ಏನೋ ಇದೆ ಈ ಪೋಸ್ಟರ್ ಅಲ್ಲಿ ಅಂತ ಹೇಳಿ ನನಗೆ ಅದು ಕಲೀಲಿಕ್ಕೆ ಸಿಗುತ್ತೆ. ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡುವಾಗ ಈಗ ಅದರಲ್ಲಿ ನಂದು ಪೋಸ್ಟರ್ ಎಲ್ಲ ಇರಲಿಲ್ಲ. ಒಂದು ಪೋಸ್ಟರ್ ಅಂದ್ರೆ ತಮ್ಲೈನ್ ಎಲ್ಲ ಇರಲಿಲ್ಲ. ಸೊ ನನಗೆ ಇವಾಗ ಏನಾಗಿದೆ ಅಂದ್ರೆ ತಮ್ಲೈನ್ ಎಲ್ಲ ಹಾಕ್ಲಿಕ್ಕೆ ಈಸಿ. ಸೊ ಅದೆಲ್ಲ ನಾನು ಎಡಿಟಿಂಗ್ ಎಲ್ಲ ಮಾಡ್ತೇನೆ, ಚೆನ್ನಾಗಿ ಸ್ಕಿಲ್ ಒಂದು, ಬಟ್ ವ್ಯೂಸ್ ಇಲ್ಲ. ಬಟ್ ಸಬ್ಸ್ಕ್ರೈಬ್ ಎಲ್ಲ ಬರ್ತಾ ಉಂಟು. ಬಟ್ ಸಬ್ಸ್ಕ್ರೈಬ್ ನಮಗೆ ಬರಬೇಕಾದ್ರೆ ನಾವು ಏನಂದ್ರೆ ಶಾರ್ಟ್ಸ್ ಅಲ್ಲಿ ಹೋಗ್ಲೇಬೇಕು, ಶಾರ್ಟ್ಸ್ ಮಾಡಬೇಕು, ಸಬ್ಸ್ಕ್ರೈಬ್ ಅಲ್ಲ. ನಮಗೆ ಇದರಲ್ಲಿ ಲೆಂತ್ ತುಂಬ ಸುಮಾರು ಜನ ನೋಡ್ಬೇಕಂದ್ರೆ, ಏನೋ ವಿಷಯ ಹೇಳ್ಬೇಕಂದ್ರೆ ನಾವು ಲೆಂತ್ ವಿಡಿಯೋ ಮಾಡಲೇಬೇಕು, ತುಂಬ ಇಂಪಾರ್ಟೆಂಟ್. ಶಾರ್ಟ್ಸ್ ವಿಡಿಯೋಕ್ಕಿಂತ ಲೆಂತ್ ವಿಡಿಯೋ ಸಿಕ್ಕಾಪಟ್ಟೆ ತುಂಬ ಇಂಪಾರ್ಟೆಂಟ್. ಆದರೂ ಸಹ ನಾವೇನಂದ್ರೆ ಇವಾಗ ನೋಡಿ, ಮತ್ತೆ ಮತ್ತೆ ಏನಂದ್ರೆ ಇದರಲ್ಲಿ ವ್ಯೂಸ್ ಬರಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಲಿಕ್ಕಿಲ್ಲ. ಸೊ ಏನಿಲ್ಲ, ಏನಂದ್ರೆ ಯಾವತ್ತೂ ಒಂದಿನ ಇದು ವೈರಲ್ ಆಗೇ ಆಗ್ತದೆ ವಿಡಿಯೋ. ಸೊ ಮೊಟ್ಟ ಮೊದಲು ಫಸ್ಟ್ ಟೈಮಲ್ಲಿ ಒಂದು ರೀಲ್ಸಲ್ಲಿ ಒಂದು 11,000 ಏನೋ ಬಂದಿದೆ ನಂದು ವಿಡಿಯೋ, ಅದು ಯೂಟ್ಯೂಬ್ ಶಾರ್ಟ್ಸಲ್ಲಿ 11,000. ಸೊ ತುಂಬ ಇಂಪಾರ್ಟೆಂಟ್ ನನಗೆ. ಸೊ ಅದು ಇದು ದೊಡ್ಡದ್ರಲ್ಲಿ ಏನಂದರೆ ಈಗ ಲೆಂತ್ ವಿಡಿಯೋದಲ್ಲಿ ವ್ಯೂಸ್ ಅಷ್ಟೊಂದು ಏನಿಲ್ಲ, ಏನೋ ಒಂದು 1,000ನೂ ಇಲ್ಲ, 100, 120, 150 ಅಷ್ಟರ ಒಳಗಡೆನೆ ಉಂಟು ವ್ಯೂಸು. ಸೊ ಶಾರ್ಟ್ಸಲ್ಲಿ ಚೆನ್ನಾಗಿದೆ. ಬಟ್ ಏನಂದ್ರೆ ಶಾರ್ಟ್ಸಲ್ಲಿ ಅಂದರೆ ಆ್ಯಕ್ಟಿವ್ ಇದೆ. ಅಂದರೆ ಇವಾಗ ನಮ್ಮದು ಎಕ್ಸಾಂಪಲ್ ಏನಂದರೆ ಶಾರ್ಟ್ಸ್ ವಿಡಿಯೋ ತುಂಬ ಜನರಿಗೆ ಬೇಗ ರೀಚ್ ಆಗುತ್ತೆ, ಅಂದರೆ ಲೆಂತ್ ವಿಡಿಯೋ ರೀಚ್ ಆಗಲ್ಲ. ಈಗ ಶಾರ್ಟ್ಸ್ ವಿಡಿಯೋ ರೀಚ್ ಆದರೆ ಅಂದರೆ ಆ ನಮ್ದು ಐಡಿಯಾನು ಅವರು ಓಪನ್ ಮಾಡ್ತಾರೆ. ಆಗ ಏನಾಗ್ತದೆ, ಆ ಓಪನ್ ಮಾಡಿದ ತಕ್ಷಣ ಅವರೊಂದು ನಮ್ಮ ಲೆಂತ್ ವಿಡಿಯೋ ಸಹ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಏನಂದ್ರೆ ಈಗ ನಾವಾಗೆ ಯಾರನ್ನು ಸಬ್ಸ್ಕ್ರೈಬ್ ಮಾಡಿಸ್ಬಾರ್ದು, ಯಾಕೆಂದ್ರೆ ಅದು ನ್ಯಾಚುರಲ್ ಅಭಿಮಾನಿಗಳು ಇರಲ್ಲ ಅವರೆಲ್ಲ. ಅಂದ್ರೆ ಈಗ ನಾವು ಅಪ್ಲೋಡ್ ಮಾಡಿದ ತಕ್ಷಣ ಅವ್ರು ನೋಡಲ್ಲ. ಈಗ ನಮ್ದು ಯಾವಾಗಲೂ ಅಪ್ಲೋಡ್ ಆಗಿ ಇರುತ್ತಲ್ಲ ನಮ್ದು ವಿಡಿಯೋ, ಅವ್ರು ಏನಾದ್ರು ಸುಮ್ಮನೆ ಕ್ಯಾಶುವಲ್ ಆಗಿ ಯಾವುದೋ ಒಂದು ವಿಡಿಯೋ ನೋಡುವಾಗ ನಮ್ದು ವಿಡಿಯೋ ಏನಾದ್ರು ನೋಡಿದ್ರೆ ಆಗ ಅವರು ಅದನ್ನು ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಯಾಕಂದ್ರೆ ನಮ್ದು ಮಾತಾಡೋ ಸ್ಕಿಲ್ಲು, ನಮ್ದು ವಿಡಿಯೋ, ನಮ್ದು ಏನೋ ಕಾಮಿಡಿ ಆಗ್ಲಿ, ಏನೋ ನೀವು ಸ್ಕಿಲ್ ಅಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನ ಹಾಕಿದ್ರೆ ಅದು ಸರಿಯಾಗಿರುತ್ತೆ, ತೊಂದರೆ ಇಲ್ಲ, ಅದು ಚೆನ್ನಾಗಿರುತ್ತೆ. ಅದ ನಂತರ ಮತ್ತೆ ನಾವು ಹಾಗೇನೆ ಮಾಡಿದರೆ ಚೆನ್ನಾಗಿರುತ್ತೆ, ನಮ್ಮದು ವ್ಯೂಸ್ ಎಲ್ಲ ಹೋಗ್ತದೆ, ಒಂದಿನಲ್ಲ ಒಂದಿನ ವೈರಲ್ ಆಗೇ ಆಗ್ತದೆ. ಸೊ ಹೀಗೆ ನೋಡಿ ನಮ್ಮದೆಲ್ಲ ಹೀಗೆ ಹೇಗಿದೆ ವ್ಯೂಸ್ ಎಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂಸು. ಸೊ ಇದೆಲ್ಲ ಫುಲ್ಲು ಗದ್ದೆ, ಗದ್ದೆಲೆಲ್ಲ ತೆಂಗಿನ ಗಿಡ ಎಲ್ಲ ಸುಮಾರು ಒಂದು 1,000 2,000 ತೆಂಗಿನ ಗಿಡಗಳು ಉಂಟು. ಸೊ ನೋಡಿ ನಿಮಗೆ ವ್ಯೂಸ್ ಎಲ್ಲ ನಾನು ಹೇಗೆ ತೋರಿಸ್ತೇನೆ ನೋಡಿ, ವ್ಯೂಸ್ ಎಲ್ಲ ನೋಡಿ ಹೇಗಿದೆ ನೋಡಿ, ಇದೆಲ್ಲ ವ್ಯೂಸ್ ನೋಡಿ, ಸೂಪರ್ ಇದೆ ವ್ಯೂಸ್ ಎಲ್ಲ, ಚೆನ್ನಾಗಿದೆ, ಅಲ್ಟಿಮೇಟ್ ಇದೆ. ಮತ್ತು ಇಲ್ಲೆಲ್ಲ ನಮ್ಮದು ಕುತ್ಕೊಳ್ಳಿಕ್ಕೆ ಅಡ್ಡ. ಸೊ ಇದೆಲ್ಲ ಅಡ್ಡ ನೋಡಿ ಹೇಗಿದೆ, ಇದೆಲ್ಲ ನಾವು ಕುತ್ಕೊಳ್ತೇವೆ. ಮತ್ತು ಇಲ್ಲಿ ಏನಂದ್ರೆ ಹೊಳೆ ಬದಿ, ಹೊಳೆ ಎಲ್ಲ ನೀರುಂಟು. ಸೊ ಅಲ್ಲೆಲ್ಲ ಬ್ರಿಡ್ಜ್ ಉಂಟು. ಸೊ ಆ ಪ್ಲೇಸಲ್ಲೆಲ್ಲ ಬ್ರಿಡ್ಜ್ ಉಂಟು. ಮತ್ತು ಇಲ್ಲೆಲ್ಲ ತೆಂಗಿನ ಗಿಡಗಳು ನೋಡಿ, ಸುತ್ತಲೂ ತೆಂಗಿನ ಗಿಡಗಳೇ ಇದೆ ಇಲ್ಲಿ ನಮ್ಮ ಮನೆ ಹತ್ರ ಫುಲ್ಲು ಸುತ್ತಲೂ ತೆಂಗಿನ ಗಿಡಗಳು. ಎಷ್ಟು ಹೈಟ್ ನೋಡಿ, ನೋಡಿ ಹೇಗಿದೆ ನೋಡಿ, ಸುತ್ತಲೂ ಉಂಟು. ಸೊ ಈ ಥರ ವೆದರಲ್ಲಿ ನಾನು ವ್ಲಾಗ್ ಮಾಡ್ತಿದ್ದೇನೆ. ಸೊ ನೋಡಿ, ಯಾರು ಟೈಮ್ ಸಿಕ್ಕಿದ್ರೆ ವ್ಲಾಗ್ ಮಾಡ್ತಾನೆ ಇರಬೇಕು, ಆಗ ನಮಗೆ ಚೆನ್ನಾಗಿರುತ್ತೆ. ಸೊ ಬನ್ನಿ ನಿಮಗೆ ಯಾವ ಥರ ಎಲ್ಲ ನಾನು ತೋರಿಸ್ತೇನೆ, ಯಾವ ಥರ ಎಲ್ಲ ಇದೆ ನೋಡಿ. ನಮ್ಮದು ಏನಂದರೆ ತೋಟ ಮತ್ತು ಇಲ್ಲಿ ತೆಂಗಿನ ಗಿಡ ವಾತಾವರಣಗಳು, ಇದೆಲ್ಲ ನಮ್ಮದು ಕುತ್ಕೊಳ್ಳೋ ಸೀಟ್ ನೋಡಿ ಹೇಗಿದೆ ನೋಡಿ, ಇದೆಲ್ಲ ನೋಡಿ. ಇಲ್ಲೆಲ್ಲ ಕುತ್ಕೊಂಡು ನಾವು ಸಂಜೆ ಟೈಮಲ್ಲಿ ಸೊ ವ್ಯೂಸನ್ನು ನೋಡ್ತೇವೆ, ಯಾಕಂದರೆ ವ್ಯೂಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಸಂಜೆ ಟೈಮಲ್ಲಿ ಇಲ್ಲಿ ಕುತ್ಕೊಳ್ಳೋದು. ಮತ್ತು ಇಲ್ಲೊಂದು ಬೆಂಚ್ ಉಂಟು, ಇಲ್ಲಿ ಸಹ ನಾವು ಕುತ್ಕೊಳ್ತೇವೆ ಸಂಜೆ ಟೈಮಲ್ಲಿ, ಯಾಕಂದರೆ ಚೆನ್ನಾಗಿರುತ್ತೆ. ಇಲ್ಲಿ ಕುತ್ಕೊಂಡು ಒಂದು ಮೀನೆಲ್ಲ, ಮುಂಚೆ ಮೀನೆಲ್ಲ ಹಿಡಿತಿದ್ವಿ, ಮುಂಚೆಲ್ಲ ಮೀನೆಲ್ಲ ಹಿಡಿತಿದ್ವಿ. ಸೊ ಈಗ ಮೀನೆಲ್ಲ ಹಿಡಿಲಿಕ್ಕೆಲ್ಲ ಅಷ್ಟು ಪುರ್ಸೊತ್ತಿಲ್ಲ, ಯಾಕಂದರೆ ನೀರು ಅದು ಸಂಡೇ ಯಾರಾದರೂ ಮನೇಲಿ ನೆಂಟರು ಬಂದರೆ ಮಾತ್ರ ಅದನ್ನ ಹಿಡಿಬೋದು, ಇಲ್ಲಾಂದರೆ ಬೋರ್ ಆಗ್ತದೆ ಒಬ್ಬನೇ ಮೀನು ಹಿಡಿಯೋದಂದ್ರೆ ಸಿಕ್ಕಾಪಟ್ಟೆ ಬೋರಿಂಗು. ಸೊ ಹಾಗಾಗಿ ಈ ಥರ ಎಲ್ಲ ವೆದರ್ ಚೆನ್ನಾಗಿದೆ, ಅಡ್ಡಿಲ್ಲ. ಮತ್ತು ಆ ಕಡೆ ಎಲ್ಲ ನೋಡಿ, ಇವತ್ತು ಕ್ಲೀನಿಂಗ್ ಎಲ್ಲ ಮಾಡಿದ್ದಾರೆ ಈ ಕಡೆ ಎಲ್ಲ ಗದ್ದೆ ಎಲ್ಲ ನೋಡಿ, ಇದು ಇದೆಲ್ಲ JCB ಎಲ್ಲ ಹಾಕಿ ಫುಲ್ ಕ್ಲೀನ್ ಮಾಡಿದ್ದಾರೆ. ಸೊ ಅಲ್ಟಿಮೇಟ್ ಚೆನ್ನಾಗಿದೆ ನೋಡಿ, ಹೇಗಿದೆ ನೋಡಿ ವ್ಯೂಸ್ ಎಲ್ಲ ನೋಡಿ, ಫುಲ್ ಚೆನ್ನಾಗಿದೆ, ಸೂಪರ್ ಇದೆ ವ್ಯೂಸ್ ಎಲ್ಲ ನೋಡಿ, ಈ ಥರ ಎಲ್ಲ ಇದೆ. ಮತ್ತು ಇದೆಲ್ಲ ತೋಟ ಎಷ್ಟು ಒಳ್ಳೆ ವ್ಯೂ ನೋಡಿ, ಸೂಪರ್ ವ್ಯೂ ನೋಡಿ. ನೋಡಿ ಇಲ್ಲಿಂದ ನೋಡಿ, ವಾವ್ ಸಾಲಿಡ್ ಅಲ್ಲ ನೋಡಿ ಹೇಗೆ ಕಾಣ್ತದೆ ನೋಡಿ ಈ ಸಲ, ಅಷ್ಟು ಚೆನ್ನಾಗಿದೆ. ಸೊ ನನ್ನದು ಕುತ್ಕೊಳ್ಳೋದು ಅಲ್ಲಿ ಅಡ್ಡ. ಸೊ ಇಲ್ಲಿ ಸಹ ಕುತ್ಕೊಳ್ತೇನೆ, ಅಲ್ಲಿ ಸಹ ಮೂರು ಕಡೆ ಇದೆ ನಮ್ಮದು ಕುತ್ಕೊಳ್ಳೋದು, ಮೂರು ಕಡೆ ಸಹ ನಾವು ಕುತ್ಕೊಳ್ಳೋದು. ಹಾಗಾಗಿ ಏನು ತೊಂದರೆ ಇಲ್ಲ. ಸೊ ಕುತ್ಕೊಳ್ಳಿಕ್ಕೆ ಏನಾಗುದಿಲ್ಲ, ಆರಾಮಾಗಿ ಇದು ಮಾಡ್ಬೋದು. ಮತ್ತೆ ಇಲ್ಲಿ ನೋಡಿ ತೆಂಗಿನಕಾಯಿ ಹೇಗೆ ಆರಿಸಿದ್ದೇವೆ ನೋಡಿ, ನೋಡಿ ಇದೆಲ್ಲ ತೆಂಗಿನಕಾಯಿ ನೋಡಿ ಹೇಗಿದೆ ನೋಡಿ. 1 2 3 4 5 6 7 8 9 10 ಫುಲ್ಲು ತೆಂಗಿನ ತೋಟನೇ ನಮ್ಮದು. ಅಲ್ಲಿ ಮನೆ ಆ ಕಡೆ. ಮತ್ತು ಇದು ನಮ್ಮದು ಈ ಪ್ಲೇಸ್ ಗಮ್ಮತ್ತು ಮಾಡೋದು, ಏನಾದರೂ ಸಂಜೆ ಟೈಮಲ್ಲಿ ಬಂದು ಇಲ್ಲೆಲ್ಲ ನಾವು ಸ್ಟೇ ಮಾಡ್ತೇವೆ. ಸೊ ಇದನ್ನು ವ್ಯೂ ನಾವು ಈ ಕಡೆ ನದಿ ವ್ಯೂ, ಇದು ಈ ಕಡೆ ನಮ್ಮದು ಕಲ್ಲಿನ ಏನಂತೇಳಿ ಮೈಸೂರು ಪ್ಯಾಲೇಸ್ ನಮ್ಮದು ಸೀಟ್. ಸೊ ಅಷ್ಟು ಚೆನ್ನಾಗಿದೆ. ಸೊ ಈ ಥರ ಎಲ್ಲ ನಾವು ಎಂಜಾಯ್ಮೆಂಟ್ ಮಾಡ್ತೇವೆ ನಮ್ಮ ಮನೆ ಹತ್ರ. ಸೊ ನಿಮಗೆ ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಹೋಗಿ. ಸೊ ಹೀಗೇನೆ ಶೇರ್ ಮಾಡಿ, ವಿಡಿಯೋನು ಸಪೋರ್ಟ್ ಮಾಡಿ. ಹೀಗೇನೆ ನೀವು ಸಪೋರ್ಟ್ ಮಾಡ್ತೀರಿ, ನಾನು ವಿಡಿಯೋ ಹಾಕ್ತಾ ಇರ್ತೇನೆ. ನನ್ನದು ವಿಡಿಯೋಗಳು ನೋಡ್ತಾ ಇರಿ. ನಮಸ್ಕಾರ, ಬರ್ತೇನೆ.